ಎಷ್ಟು ತಣ್ಣಗೈತಿ ಮಾಮ ನಿನ್ನ ಪೇಪ್ಸಿ.
ಅಲ್ಲ
ಆಹಾ, ಏನು ತಣ್ಣಗೈತಿ ಮಾಮ.
ಅಲ್ಲ, ಇನ್ನು ಒಳಗ ಹೋಗಿಲ್ಲ. ಹೋದ ಕೂಡಲೇ ನೋಡದ್ರ ಮಜಾ ಹೆಂಗದ?
ಬೇಕೇನ್ರಿ? ಆ ನಿಂದ್ರ ನಿಂದ್ರ
ನಿಂತಿನ
ಹೊಯ್ಕೊಲ್ಲೇನೋ ನಿಂತ ಒಂದ್ ಸ್ವಲ್ಪ ತಡ್ಕೋ, ಇನ್ನು ನಾ ಪೂಚಿರೋದು ಅಲ್ಲ ಮಾಮ, ಪೂಸ್ತಿನ್ ತಡ್ಕೋ. ಯಾಕ ಸಾವಕಾಶ ಮಾಡು ನಾಟಕ, ಗಡಬಡ ಮಾಡಕ್ ಹೋಗ್ಬೇಡ್ರಿ. ಅಲ್ಲ ಮಾಮ, ನಿನ್ ಪೇಪ್ಸಿ ತಿಂದು ಕೂಡ್ಲಿ ನನಗೆ ಹಿಂಗ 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 ಹಿಂಗೋ ಆಗಕತ್ತೈತಿ.
ಹೆಂಗಾಗ್ತದ ಶಿವಲೀಲಾ?
ಜುಮ್ ಜುಮ್ ಅನ್ನಕತ್ತೈತಿ. ಪೀದೆ ಪಪ್ಪೀದೆ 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 ಪಾರೋಲ ಪಾರೋಲ ಪಪ್ಪೀದೆ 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 ಪಾರೋಲ ಪಾರೋಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ.
ಬರ್ತೇನ ಬರ್ತೇನ ಹುಡುಗಿನ ಬಾರಾಕ ಬಾರಾಕ, ಬರ್ತೇನ ಬರ್ತೇನ ಹುಡುಗಿನ ಬಾರಾಕ ಬಾರಾಕ, ತಗದ ಇಡ ನಿಮ್ಮ ಮನೆಯ ಬಾಗಿಲ.
ಮಾಮ ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ದಿನ ಸಾಕಿ ಗೋಕಾಕ ಕರ್ದಂಟ. ಆ, ಬಿಟ್ಟೇದಿ ದಾಡಿ ಹಿಡಿಸೇದಿ ರಾಡಿ ಎನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಹುಡುಗ, ಆಡ್ಬೇಡ್ರಿ ನೀವು ಹುಡುಗ, ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನನ್ನ ಸಲುವಾಗಿ I love you ರೀ, I love you ರೀ ಮಾಮ ರೀ, I love you ರೀ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿಯ ಪುಚ್ಚ. ನೀ ಅದಿಯ ಹಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿಯ ಪುಚ್ಚ. ಅಡತೇನ ಮಟಕ ತಿನ್ನತೇನ ಗುಟಕ, ಉಗಳತೇನ ಪಿಚಕ ಪಿಚಕ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ತಿನ್ನುಕೊಂಡ ಸೋಂಗ ತಕ್ಕೊಂಡ ಗೆಳೆಯ ನೀ ಪರಗಟ್ಟಿ ಪೂರ ಹದಗೆಟ್ಟಿ. ತಿನ್ನುಕೊಂಡ ಸೋಂಗ ತಕ್ಕೊಂಡ ಗೆಳೆಯ ನೀ ಪರಗೆಟ್ಟಿ ಪೂರ ಹದಗೆಟ್ಟಿ, ಪರಗೆಟ್ಟಿ ಪೂರ ಹದಗೆಟ್ಟಿ.
ಅದಿ ಬಾಳ ಹುಡುಗಿ ಹುಳಗಡಕಿ, ಸರಿ ಇಲ್ಲ ನಿನ್ನ ನಡುವಳಿಕೆ. ಅದಿ ಬಾಳ ಹುಡುಗಿ ಹುಳಗಡಕಿ, ಸರಿ ಇಲ್ಲ ನಿನ್ನ ನಡುವಳಿಕೆ. ದಿನಕ್ಕೊಂದು ಊರೂರ ತಿರಗಾಕಿ, ಹರಿಯದ ಹುಡುಗರ ಕರಿಯಾಕಿ. ಅದಿ ಮಸ್ತ ಅದಿ ನೈಸ ಅದಿ ಸೂಪರ, ಅದಿ ಬಾಳ ಹುಡುಗಿ ಸಣ್ಣಾಕಿ, ಸರಿ ಇಲ್ಲ ನಿನ್ನ ನಡುವಳಿಕೆ.
ಮಾಮ, ನಮ್ಮ ಮಹಾರಾಷ್ಟ್ರ ಪುಸ್ತಿನ ಕೇಳೀಗ.
ಪೂಚು.
ಸಿಟ್ಟಿ ವಾಜಲಿ, ಗಾಡಿ ಸುಟ್ಟಲಿ, ಅನ್ನ ಪದರ್ ಗೆಲ್ಲರುವರ, ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾದರ. ಮಾಮ, ಇದ ನಿಮ್ಮ ಕರ್ನಾಟಕ ಕೇಳ. ಬೆಕ್ಕದಾಗಲಿ ಹೊಲ ಮನಿ ಹೊಗ್ಗಲಿ, ನಿನ್ನ ಸಲುವಾಗಿ ತಿಳ್ಕೊಬೇಡ, ಇವ್ರ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಬಾ ಚೋಚುವ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ. ಗುಬ್ಬಿ ಅಂತೈತಿ ಬಾ ಚೋಚುವ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ.
ಎಷ್ಟೈತೆ ಹುಡುಗಿ ನಿನ್ನ ರೇಟ,
ಆ
ನಾ ಬರ್ತೇನ ಒಂದು ದಿನ ನೈಟ, ತೆಗಿಬೇಕ ನೀ ಗೇಟ,
ಸುಮ್ಮರ ನಮ್ಮ ಅಪ್ಪ ಬೈತಾನ.
ಹಾರಿಸ್ಬೇಕ ನೀ ಲೈಟ, ಮಾಡೋಣ ಫಸ್ಟ್ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೇನ ಒಂದು ದಿನ ನೈಟ, ತೆಗಿಬೇಕ ನೀ ಲೈಟ.
ಯಾಕ ಮಾಮ ಬರ್ತಾ ಬರ್ತಾ ಮ್ಯಾಗ ಬರಕತ್ತಿದಲ್ಲ, ತೇಂಡೇನ ನೀನ?
ಹಂಗ ನಾವು
ಮಾಮ ಹಿಂಗಂದ್ರ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ ಬಾ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ ಬಾ ಬಾ, ಶೆಟ್ಟಿಗೆ ಬಾ.
ಕರಜ್ಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ. ಕರಜ್ಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾದಿಯ ಮ್ಯಾಲ.
ರಾತ್ರಿ ನಾನಿನ್ನ ಬೆಟ್ಟಿಗೆ ಬರ್ತೇನ.
ಹೌದೇನು?
ಏ ಹುಡುಗಿ, ಬಾಗಿಲ ತಗದ ಇಡಬೇಕ, ಬಾಗಿಲ ತಗದ ಇಡಬೇಕ.
ಹೇಳ ಹುಡುಗ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕದ್ದಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಮಾಮ ಬಾರ ಮಾಮ, ನಾನ ಲಾಸ್ಟ್ ಅಲ್ಲಿದ್ ಬಾ ಹೋಗ್ರಿ.
ಯಾಕೆ ಹುರುಪಿಲ್ಲ ಏನ?
ನಾನ ಹೋಗತೀನಿ, ನಿಂದ ನಿಂತೈತಿ.
ಯಾರ ನೀ ಯಾ ದೂರ ಸರ್ದಿ ನನ್ನ ನಿಂತ ಹತ್ರ ಇತ್ತ ಇನ್ನ ಹೇಳ್ತಿತ್ತ.
ಅಯ್ಯ ಮಾಸ್ತರ್ ಮಾರಿ ನೋಡಕತ್ತ ನಾನು, ಮತ್ತೆ ನನಗೆ ಬೆಳಿಗ್ಗೆ ಬಾ ಕಿರ್ಕಿರಿ ಮಾಡ್ತಾನ.
ಹಾಗಂತೆ.
ಒಂದಲ್ರಿ, ಎರಡನೇ ಸಲ ಹರಿತ್ರಿ ನಂದು. ಹರಿತ ಯವ್ವ ಹರಿತ, ನೋಟ್ಬುಕ್ ಹರಿತ.
ಯಪ್ಪ ಮುರಿತು ನಂದು ಪೆಪ್ಸಿ ನಡುವ ಮುರಿತು.
ಏ ಯಾರ ನೀವ? ಏ ನಿಮ್ಮ ಅವನ ಪಿಂಡ್ರಿ, ಎದ್ರಿಗೆ ಬರೋ ಹುಡುಗಿ ಕಾಣಂಗಿಲ್ಲ ನಿನ್ ಕಣ್ಣಾಗ? ಕಣ್ಣಾಗ ಎಮ್ಮಿ ಗಿಮ್ಮಿ ಮಲ್ಕೊಂಡವೇನು?
ಅಲ್ಲ, ನೀನೇ ನನಗೆ ಬಂದ ಅದು ಮತ್ತ ನನಗ ಕಣ್ಣಾಗಿ ಎಮ್ಮೆ ಗಿಮ್ಮೆ ಅಂತ ಮನೆಗೆ ಅಂತ ಮಾತಾಡ್ತಿಲ್ಲ, ಜರ ನೆಟ್ ಮಾತಾಡೋ ಕಲಿ.
ಹಾ, ನೀನ ನನಗ್ ಬಂದು ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡ್ತಿ? ಯಾಕ ಏನಂತೈತಿ ನಿನ್ನ ಮೈ? ಅಲ್ಲ, ಮತ್ತ ನನಗ ಗುರಾಸ್ತಿ, ಏನಂತೈತಿ ನಿನ್ನ ಜೀವ?
ಅಲ್ಲ ಶಿವಲೀಲ, ತಪ್ಪು ಯಾರ್ದ ಆಗಿರ್ಲಿ ಹೋಗ್ಲಿ ಬಿಡು. ಇನ್ನು ಮುಂದೆ ನಾನು ನೀನು ಹೊಂದಾಣಿಕೆಯಾಗಿ ಹೋಗೋಣ.
ಹಾ ನೋಡ್ರಿ, ಮಾಡುದೆಲ್ಲ ಮಾಡಿ ಮತ್ತು ಹೊಂದಾಣಿಕೆ ಹೋಗೋಣತನ. ಏ
ಏನ ಹೊಂದಾಣಿಕೆ ಹೋಗುದ?
ನನ್ನ ನೋಟ್ಬುಕ್ ಹರಿದೈತಲ್ಲ, ಹೆಂಗ ಮಾಡುದು?
ಅಲ್ಲ, ನಿನ್ನ ನೋಟ್ಬುಕ್ ಹರಿದಿಕ್ಕ ಇಷ್ಟ ಮಾಡ್ತಿ, ನನ್ನ ಪೆಪ್ಸಿ ನಡುವ ಮುರಿದು ಹಿಂಗಾಗ್ಯದ. ಅಲ್ಲ, ನನ್ನ ಪೆಪ್ಸಿ ನಡುವ ಹಿಂಗೆ ಮುರಿದ್ರ ಮುಂದೆ ನಾವು ಕೆಲಸಾರ ಹೆಂಗೆ ಮಾಡೋದು? ಅಲ್ಲ, ನೀನ ಹೇಳ.
ಹಾ ಏನಂದಿ? ಏನ್ ಮುರ್ದದಂದಿಲ್ಲ ನಿಮ್ಮವನ? ಪಕ್ಕ ಹೇಳ, ಒಂದ್ ಸ್ವಲ್ಪ ತಿಳಿಲಿಲ್ಲ ನನಗದ.
ಪೆಪ್ಸಿ ಪೆಪ್ಸಿ ನಡುವ ಮುರಿದು ಹಿಂಗಾಗ್ಯದ, ನಾವು ಮುಂದೆ ಹೆಂಗೆ ಬದುಕೋದು ನೀನ ಹೇಳ.
ಅಲ್ಲ ಯಾಕ ಬಾಯಿ ಭಾಳ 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 ಮುಂದೆ ಬಿಡಾಕತ್ತಿಯಲ್ಲ, ಕರಿ ಅಂದೆ ನಮ್ಮಪ್ಪಗ.
ಅಲ್ಲ, ಹಾ ಸಿಟ್ಟಿ ಬರಬೇಡ. ನಾ ಏನಂದ, ಹಿಂಗೆ ಪೆಪ್ಸಿ ನಡುವ ಮುರಿದ್ರ ಯಾರು ತಗೋತಾರ ನೀವು ಹೇಳ. ಅಲ್ಲ, ನಾವು ಮುಂದೆ ಹೆಂಗೆ ಬದುಕೋದು? ಇರ್ಲಿ ಬಿಡಿ ಶಿವಲೀಲ, ಇನ್ನು ಮುಂದೆ ನಾನು ನೀವು ಚಂದಾಗಿ ಹೊಂದಾಣಿಕೆಯಾಗಿ ಹೋಗೋಣ.
ಆತ ಆತ, ಹಂಗಾರ ನಿನ್ ಪೆಪ್ಸಿ ಭಾಳ ಚಲೋ ಅದನ, ಒಂದ್ ಕಡುಲ.
ತಗೋರ ತಿಂದು ನೋಡು, ತಿಂದರ ನೋಡು ಹೆಂಗೈತಿ ಅದ್ರ ಮಜಾ.
ಅಯ್ಯ, ಇವಂದೆಲ್ಲ ಅಳಸಾಗ್ಬಿಟ್ಟದ. ಪೇಪ್ಸಿ
ತಿನ್ ನೋಡ್ಲ್ಯಾ ಹೋಗ ನಿಮ್ಮ.
ಹೆಂಗದ ಶಿವಲೀಲಾ ಅದ್ರ ಮಜಾ?
ಬೇಕೇನ್ರಿ? ಬೇಕೇನ್ರಿ? ಯಾಕೆ ನೋಡಾಕತ್ತೀರಿ? ಹೊಟ್ಟಿ ಕಡಿತೈತಿ, ಕಣ್ಣು ಮುಚ್ಕೋರ್ರಿ ನಿಮ್ಮ ಅವನ.
ಇರಾದ ಒಂದು ಹೊಟ್ಟೆ ಐತಿ ಮೊದಲ ತಟ್ಟಕ್ಕದಿ ನೀನ ಮಾತಿ ಎಲ್ಲಿ ನೋಡಿ ಹೊಟ್ಟಿ ಗಿಟ್ಟಿ ಕಡ್ಸಂಗಿದ್ರಿ.
ಅಯ್ಯಯ್ಯ, ಎಷ್ಟು ತಣ್ಣಗೈತಿ ಮಾಮ ನಿನ್ನ ಪೇಪ್ಸಿ.
ಅಲ್ಲ
ಆಹಾ, ಏನು
ತಣ್ಣಗೈತಿ ಮಾಮ.
ಅಲ್ಲ, ಇನ್ನೂ ಒಳಗ ಹೋಗಿಲ್ಲ, ಹೋದ ಕೂಡಲೇ ನೋಡದ್ರ ಮಜಾ ಹೆಂಗದ?
ಬೇಕೇನ್ರಿ? ಆ ನಿಂದ್ರ ನಿಂದ್ರ
ನಿಂತಿನ
ಹೊಯ್ಕೊಲ್ಲೇನ ನಿಂತ ಒಂದ್ ಸ್ವಲ್ಪ ತಡ್ಕೋ, ಇನ್ನು ನಾ ಪೂಚಿರೋದು ಅಲ್ಲ ಮಾಮ, ಪೂಸ್ತೀನಿ ತಡ್ಕೋ. ಯಾಕ ಸಾವಕಾಶ ಮಾಡು ನಾಟಕ, ಗಡಬಡ ಮಾಡಕ್ ಹೋಗ್ಬೇಡ್ರಿ. ಅಲ್ಲ ಮಾಮ, ನಿನ್ ಪೇಪ್ಸಿ ತಿಂದು ಕೂಡ್ಲಿ ನನಗೆ ಹಿಂಗ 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 ಹಿಂಗೋ ಆಗಾಕತ್ತೈತಿ,
ಹೆಂಗಾಗ್ತದ ಶಿವಲೀಲಾ?
ಜುಮ್ ಜುಮ್ ಅನ್ನಕತ್ತೈತಿ.
ಅಲ್ಲ, ಇನ್ನೂ ಒಳಗ ಹೋಗಿಲ್ಲ, ಹೋದ ಕೂಡಲೇ ನೋಡೋದು ಹೆಂಗಾಗ್ತತಿ ಅದ್ರ ಮಜಾ? ನನಗೂ ಹಂಗೆ ಆಗ್ತೈತೆ ನನ್ನ ಚಿನ್ನ. ಇದ ಹುರುಪ್ನಾಗ ಒಂದು ಒಗದು ಬಿಡಲ್ಲ.
ಹಂಗಾರ ಹೊಡಿ ಒಂಬತ್ತ ಎಬಸ್ತೀನಿ ಅಂದ್ರ ಮಸ್ತರ್.
ಎಬ್ಸಾಕ ಕರ್ಸ್ಯಾರ ರಾತ್ರಿ ಬರ್ತಾನೆ ಎಬ್ಸದ ನನ್ನ ಕೆಲಸ.
ನಡುವೂರಾಗ ಕಡದರ ಕಡಿಲಿ
ಮಾಸ್ತರ ಬರೇ ಕಡದ್ ಕೇಳ.
ತರುತನ ಬಿಡುದಿಲ್ಲ.
ಕಡಿದಷ್ಟ ಇಲ್ಲ, ಕಚ್ಚ ಕಚ್ಚ ಕಡಿಲಿ.
ಕಚ್ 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 ಕಡೆಯಲ್ಲ, ಕಚ್ ಕಚ್ ಕುತ್ತಿಗೆ ಹಿಸಗಲಿ.
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ.
ನಿನ್ನ ನಿನ್ನ ಈ ಕಡೆ ಮಂದಿಗೆ ನೋಡಿಲ್ಲ, ನಿಮ್ಮ ಪಾಡನಲ್ಲ, ಕರ್ಜಗಿ ಊರಿನ ಮಂದಿಗೆ ನೋಡಿಲ್ಲ.
ನೋಡ್ತೀನಿ ನೋಡ್ತೀನಿ ಮತ್ತೆ ಮಾಮ ರಾತ್ರಿ ಬೆಳೆದ ನೋಡೋದೈತಿ ನಾಟಕ ಅವ್ರದ್ದು.
ಇಪ್ಪತ್ತೈದು ವರ್ಷ ಐತಿ ಇನ್ನ ನೋಡಿಲ್ಲ ಇವ್ರಿಗೆ, ಬಹಳ ಬೆರಿಕೆ ಅದಾರ.
ಐವತ್ತು ಒಂದು ವರ್ಷನಾಗ ನೋಡಿ ಬಿಡ್ತೀನಿ.
ಹಾ ನೋಡಕತ್ತೆ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಗೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಗೆ ನನಗಿಲ್ಲ. ಕೈ ಮಡಿ ಕರೆತಿನಿ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ನಿನ್ನ ಅಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಎನ ಅಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರ ಊರ ಬೆನ್ನ ಹತ್ತಿದರು ತಿರುಗಿ ನೋಡುದಾಕಿ, ನನ್ನ ಮುದ್ದು ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟುಕೊಂಡು ದಿನ ಸಾಲಿಗೆ ಬರುವಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದಂಗ ಕಾಣಾಕಿ. ಯಾರದ ಕಣ್ಣ ಬಿದ್ದ ನನ್ನ ಪ್ರೀತಿ ಮ್ಯಾಲ, ಆಗದ ಮನಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳೇನು ಹನ್ನೊಂದು ಆಗಿ ಹೋದ ನೀ ಹೋದ ಮ್ಯಾಲ.
ನಡುವೂರಾಗ ನಡುವೂರಾಗ ಕಡದರ ಕಡಿಮೆ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ನಾ ತಿಳದಂಗ ಹಗರಿಲ್ಲ. ಲಾ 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 ಲಾ.
ಆಯ್ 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 ಆಯ್, ಯಾಕೆ ಓಡಾಕತಿ? ಸಾಕೇನು? ಪೆಪ್ಸಿ ಬೇಕೇನು? ಆ ಪೆಪ್ಸಿ ಕೇಳತನ್ ತಿಂದಿದ್ದು ಕೊಡ್ತೀನಿ ಮಾಸ್ತರ್ ತಡ್ಕೊ.
ಅಲ್ಲೇನ್ ನೋಡ್ತಿ?
ಎಲ್ಲಿ ನೋಡು.
ಅಂಬಿ.